ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನಲ್ಲಿ ನಡೆದ ಆರೋಗ್ಯವೇ ಭಾಗ್ಯ ದಯಾನಂದ ಸ್ವಾಮಿ. ಮನುಷ್ಯ ಆರೋಗ್ಯವಾಗಿ ಬದುಕಬೇಕಾದ್ರೆ ಸದೃಢವಾದ ಶರೀರ ಎಷ್ಟು ಅವಶ್ಯಕತೆಯೋ ಆತನ ಆರೋಗ್ಯವು ಉತ್ತಮ ಸ್ಥಿತಿಯಲ್ಲಿರುವುದು ಅಷ್ಟೇ ಮುಖ್ಯವಾಗಿದೆ. ಅದಕ್ಕಾಗಿ ಆರೋಗ್ಯವೇ ಭಾಗ್ಯ ಎಂಬಂತೆ ನಾವು ಜೀವನದಲ್ಲಿ ಇದನ್ನ ಅಳವಡಿಸಿಕೊಂಡು ಬಾಳಿ ಬದುಕಬೇಕಾಗಿದೆ ಅಂತ ಹಿರೇಬೇವನೂರು ಗ್ರಾಮದ ಹಿರೇಮಠದ ದಯಾನಂದ ಸ್ವಾಮಿಗಳು ತಿಳಿಸಿದ್ದಾರೆ. ಅವರು ಇಂಡಿ ಪಟ್ಟಣದ ಮಾಳಿ ದವಾಖಾನೆಯಲ್ಲಿ ಹಿರೇಬೇವನೂರು ಗ್ರಾಮದ ಭೀಮಾಶಂಕರ ವಡ್ಡರ ಇವರ ಚಿರಂಜೀವಿ ಶ್ರೀ ವಿಜಯ ಈತನ 7ನೇ ವರ್ಷದ ಜನ್ಮ ದಿನಾಚರಣೆ ನಿಮಿತ್ತವಾಗಿ ಮಾಳಿ ದವಾಖಾನೆಯಲ್ಲಿ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆಯ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರದ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಭೀಮಾಶಂಕರ ವಡ್ಡರ ಅವರು ತಮ್ಮ ಪುತ್ರನ ಜನ್ಮ ದಿನಾಚರಣೆಯ ನಿಮಿತ್ತವಾಗಿ ಏರ್ಪಡಿಸಿದ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಸುಮಾರು 300ಕ್ಕಿಂತ ಹೆಚ್ಚಿನ ರೋಗಿಗಳು ಉಚಿತವಾಗಿ ಚಿಕಿತ್ಸೆಯನ್ನ ಪಡೆದುಕೊಂಡರು. ಪ್ರತಿ ವರ್ಷ ಹುಟ್ಟುಹಬ್ಬದ ನಿಮಿತ್ತವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಅನಾಥಾಶ್ರಮ ಮಕ್ಕಳಿಗೆ ಸೇವೆ, ಪ್ರತಿ ವರ್ಷ ಇಬ್ಬರು ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಪ್ರತಿ ವರ್ಷ ಬಡ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ, ಈ ವರ್ಷ 15ಕ್ಕೂ ಹೆಚ್ಚು ರೋಗಿಗಳು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲಿದ್ದಾರೆ. ಇದರೊಂದಿಗೆ ವಿವಿಧ ಸಾಮಾಜಿಕ ಸೇವೆಗಳನ್ನ ಮಾಡುತ್ತಾ ತಮ್ಮ ಪುತ್ರನ ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ.
ಈ ಕಡೆ ಬಾ.
Happy birthday to you. Happy birthday to you. Happy birthday, happy birthday.
ಅವರಿವರೆಲ್ಲ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳೇ ಮತ್ತು ಸಮಸ್ತ ಈ ಶಿಬಿರಕ್ಕೆ ಆಗಮಿಸಿರ್ತಕ್ಕಂಥ ವಿಚಾರಣೆಯನ್ನು ಪಡೆಯಲು ಬಂದಿರತಕ್ಕಂಥ ಎಲ್ಲ ತಾಯಂದಿರು ಮತ್ತು ಸೋದರರು, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಭೀಮಾಶಂಕರ ನಾವು ಏನಾದರೂ ಮಾಡ್ಬೇಕ್ರಿ ಅಂತ ನಾವು ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ನಾವು ವರ್ಷಗಳು ಪ್ರತಿ ವರ್ಷನೂ ಅವ ನಾವು ಬ್ಯಾಡ ಹೋಗಿ ಬಡವರ ಸರಿ ಅಂತಂದ್ರೂ ಕೇಳದೆ ಒಂದು ಛಲವನ್ನು ಕೊಟ್ಟು ಅದೇ ತರನಾಗಿ ಅವ ಮಾಡಿದಕ್ಕೂ ಇವತ್ತಿನ ದಿವಸ ನಾವು ಸಪ್ತಗಿರಿ ಆಸ್ಪತ್ರೆಯವರಿಗೆ ಮತ್ತು ಡಾಕ್ಟರ್ ಆಗಿರ್ತಕ್ಕಂಥ ನಮ್ಮ ರಾಜ್ಕುಮಾರ್ ಮಾಳಿಯವರಿಗೆ ಮತ್ತು ಸಿದ್ದವರಿಗೆ ಸ್ಪಂದಿಸಬೇಕಾಗ್ತದೆ. ಪ್ರತಿ ವರ್ಷನೂ ಅವರು ಬಿಡದೆ ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಒಪ್ಕೊಂಡು ಮಾಡಿ ಡಾಕ್ಟರು ಬಹಳ ಹೆಗಲು ಕೊಟ್ಟು, ಈ ಸಂಸ್ಥೆಯವರು ಕೂಡ ಅಷ್ಟೇ, ನಮ್ಮ ಮಡ್ಪದಪ್ಪನ ಸಂಸ್ಥೆಯವರು ಕೂಡ ಅಷ್ಟೇ ಹೆಗಲು ಕೊಟ್ಟು ಅವರು ಬಹಳ ಸಹಕಾರ ಮಾಡ್ಯಾರ. ಯಾಕೆ ಸಹಕಾರ ಮಾಡ್ಯಾರ ಅಂದ್ರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಕೆಲವು ಬಡ ರೋಗಿಗಳಿಗೂ ಅನುಕೂಲ ಆಗಲಿ. ಊಟ ಹಬ್ಬ ಮಾಡೋದಂದ್ರೆ ಬರೀ ಕೇಕ್ ಡಮ್ಮರ್ ತಾರ್ಸಿ ದೊಡ್ಡ ದೊಡ್ಡದಾಗಿ ಮಾಡ್ಕೊಳ್ಳೋದು ಬೇಡ, ಏನೋ ಜನರಿಗೂ ನಮ್ಮ ಸೇವೆ, ನನ್ನ ಅಳಿಲ್ ಸೇವೆ, ಆ ಬಡವನಾಗಿದ್ರು ಕೂಡ ನನ್ನ ಸೇವೆಯನ್ನು ಮುಟ್ಲಿ ಅಂತ ತಿಳ್ಕೊಂಡು ಉಪಯುಕ್ತ ಆಗಲಿ ಜನರಿಗೂ ಕೂಡ. ಆರೋಗ್ಯ ಹೆಂಗೆ ಸರ್ ಹೇಳಿದ್ರಲ್ಲ, ಸದೃಢವಾಗಿರ್ತಕ್ಕಂಥ ಶರೀರಕ್ಕೆ ಸದೃಢವಾಗಿರ್ತಕ್ಕಂಥ ವಿಚಾರ, ಯಾವ ಆರೋಗ್ಯಪೂರ್ಣವಾಗಿರ್ತಾನ ಆರೋಗ್ಯಪೂರ್ಣವಾಗಿರ್ತಕ್ಕಂಥ ವಿಚಾರಗಳು ಆತನ ಶರೀರದಲ್ಲಿ ಇರ್ತದೆ. ಸರ್ ಹೇಳಿದ್ರು ಅವ್ರು, ಮೊದಲು ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ ಆಗಿರ್ತಕ್ಕಂಥ ಶರೀರ, ಆ ಶರೀರ ಇದ್ರೆ ಆರೋಗ್ಯವಾಗಿರ್ತಕ್ಕಂಥ ವಿಚಾರಗಳು ಬರ್ಲಿಕ್ಕೆ ಸಾಧ್ಯ. ವೈದ್ಯಕೀಯ ಲೋಕಕ್ಕೆ ಕೆಲವೊಂದು ನಾವು ಏನಪ್ಪಾ ಅಂತಂದ್ರೆ ಯೋಗದ ಮುಖಾಂತರ ಯೋಗಕ್ಕೆ ಎಷ್ಟು ಶಕ್ತಿ ಅದ ಅಷ್ಟೇ ವೈದ್ಯಕೀಯಕ್ಕೂ ಅಷ್ಟೇ ಶಕ್ತಿ ಅದ. ಆಪರೇಷನ್ ಇಲ್ಲಾರ್ದೇನೋ ಯೋಗ ಮಾಡಿದ್ರೆ ಕಡಿಮೆ ಆಗುವಂಥ ಶಕ್ತಿ ಅದ. ಅವು ಎರಡೂ ಒಂದು ಮುಖದ ನಾಣ್ಯಗಳಿದ್ದಂಗೆ. ಅದಕ್ಕೆ ಈಗಿನ ಕಾಲಮಾನದೊಳಗೆ ಏನಿದೆ ನಮಗೆ ನಿಮಗೆಲ್ಲ ಸಮಯ ಇಲ್ಲ, ಸಮಯ ಇಲ್ಲ ಅದಕ್ಕೆ ವೈದ್ಯರೇ ಕಾರಣ. ವೈದ್ಯರಿಗೆ ಬೇಕು ನಮ್ಗೆ, ಯಾಕಂದ್ರೆ ಅವ್ರು ಇದ್ರೆ ನಮ್ಮ ಶರೀರ ಶುದ್ಧ ಇರ್ತದೆ. ನಾವು ತಿನ್ನುವ ಆಹಾರ ಬರೀ ನಾವು ತಿನ್ನುವ ಆಹಾರದಲ್ಲಿ ಕೂಡ ಹೆಂಗೆ ಏನಪ್ಪ ಅಂತಂದ್ರೆ ವಿಷಕಾರಿ ಅದ. ವಿಷಕಾರಿ ಉಪಯೋಗಗಳನ್ನು ಪಡೆದುಕೊಂಡು ಬರೇ ಊಟ ಹಬ್ಬ ಮಾಡೋದು ನಮ್ಮ ಪರದೇಶ ಮಗ ಅದ ಅಂತಾರೆ. ಇವೆಲ್ಲ ನಮಗೆ ನಿಮ್ಗೆ ಗೊತ್ತು, ಭಾಳ ಹೇಳುವ ಅವಶ್ಯಕತೆ ಇಲ್ಲ. ಪರದೇಶ ಮಗ ಅದ, ತಾಯಿಯನ್ನು ಕಳೆದುಕೊಂಡು ಮಗ ಅದ, ಅವ್ರಿಗೆ ಆ ನೋವು ಇರಬಾರ್ದು ಅಂತ ತಿಳ್ಕೊಂಡು ಪ್ರತಿ ವರ್ಷನೂ ಕೂಡ ಇನ್ನಿತರ ಕಾರ್ಯಕ್ರಮಗಳು ಭೀಮ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣವೂ ಕೂಡ ಹಮ್ಮಿಕೊಂಡು ಇದೇ ಥರನಾಗಿ ಅವರಿಗೆ ಭಗವಂತ ಈ ಮಗುವಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ನಮ್ಮ ನಿಮ್ಮೆಲ್ಲರ ಕೃಪಾಶೀರ್ವಾದ ಅವ್ರಿಗೆ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಈ ಯಶಸ್ವಿಯಾಗಿ ಈ ಶಿಬಿರ ನೆರವೇರಲಿ. ಡಾಕ್ಟರ್ ಮಾಳೆಯವರು ಮತ್ತು ಸಿದ್ದು ಅವರು ಮತ್ತು ಉಳಿದ ಡಾಕ್ಟರ್ ಕೂಡ ಬಂದಿರತಕ್ಕಂಥ ಪೇಷಂಟ್ಗಳಿಗೆ, ರೋಗಿಗಳಿಗೆ ಸಾಂತ್ವನ ಮತ್ತು ಅವರಿಗೆ ರೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಲಹೆಗಳನ್ನೆಲ್ಲ ಅವರು ಆರೋಗ್ಯವಾಗಿ ಯಾವ ರೀತಿ ಬಸ್ ಚಾರ್ಜ್ನು ಕೂಡ ಫ್ರೀ ಅದ ಅಂತ ಹೇಳ್ಯಾರ ಅವರು.
ಇಂದು ಇಂಡಿ ನಗರದಲ್ಲಿ ಡಾಕ್ಟರ್ ಮಾಳೆಯವರ ಆಸ್ಪತ್ರೆಯಲ್ಲಿ ಶ್ರೀ ವಿನಯ್ ಕುಮಾರ್ ಭೀಮಾಶಂಕರ್ ವಡ್ಡರ್ ಇವರ ಒಂದು 7ನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಸಪ್ತಗಿರಿ ಆಸ್ಪತ್ರೆ ಹಾಗೂ ಮಹಾ ಸಂಶೋಧನಾ ಕೇಂದ್ರ ಬೆಂಗಳೂರು ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಆಸ್ಪತ್ರೆಯಲ್ಲಿ ಉಚಿತ ಆರೋಗ್ಯ ತಪಾಸಣೆ, ಮಾಡಿದಂಥ ಈ ವೇದಿಕೆಯಲ್ಲಿ ಪರಮ ಪೂಜ್ಯರಾದಂಥ ಶ್ರೀ ಶ್ರೀ ದಯಾನಂದ ಮ ಹಿರೇಮಠ ಪೀಠಾಧಿಪತಿಗಳು ಇವರ ಪಾದ ಪೂಜೆಗೆ ನಮಸ್ಕರಿಸಿ ಹಾಗೂ ಸಪ್ತಗಿರಿ ಆಸ್ಪತ್ರೆ ಮಹಾ ಸಂಶೋಧನಾ ಕೇಂದ್ರ ಬೆಂಗಳೂರು ಆಗಮಿಸಿದಂಥ doctor Shubham, doctor Sharath, doctor Nihar ಹಾಗೂ ಇವತ್ತಿನ ದಿವಸ ಅವರಿಗೆ ಈ ಆಸ್ಪತ್ರೆ ವತಿಯಿಂದ ಧನ್ಯವಾದಗಳು, ಸ್ವಾಗತವನ್ನು ಕೊಡುತ್ತೇನೆ. ಇವತ್ತಿನ ಮನುಷ್ಯ ಜೀವನದಲ್ಲಿ ನೆಮ್ಮದಿ ಸಂತೋಷದಿಂದ ಬದುಕಬೇಕಾದ್ರೆ ಮೊದಲು ನಾವು ಆರೋಗ್ಯವಂತರಾಗಿರ್ಬೇಕು. ಆರೋಗ್ಯ ಹೇಗಿರ್ಬೇಕಂದ್ರೆ ನಾವು ಮೊದಲು ಫಿಸಿಕಲ್ ಫಿಟ್ನೆಸ್ ಬೇಕು, ಮೆಂಟಲಿ ಫಿಟ್ನೆಸ್ ಬೇಕು, ಸೋಷಿಯಲಿ ಫಿಟ್ನೆಸ್ ಬೇಕು. ಇದಕ್ಕೆ ನಾವು ಆರೋಗ್ಯವಂತ ಕರಿತೀವಿ. ಆರೋಗ್ಯ ಅಂದ್ರೆ ಭೌತಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ, ಶಾರೀರಿಕವಾಗಿ ಯಾರು ಸ್ವಸ್ಥ ಇರುತ್ತಾರೆ ಅದಕ್ಕೆ ಆರೋಗ್ಯ ಅಂತ ಅಥವಾ health ಅಂತ ನಾವು ಕರಿತೀವಿ. ಅದಕ್ಕಾಗಿ ಇವತ್ತಿನ ಈ ಆಸ್ಪತ್ರೆಯಲ್ಲಿ ಬಂದಂತ ಎಲ್ಲ ಬಡ ರೋಗಿಗಳು ಇಲ್ಲಿ ಸಂಬಂಧಪಟ್ಟಂತ ವೈದ್ಯರು ಹೃದಯ ರೋಗ ಸಂಬಂಧಪಟ್ಟಂತ ಕಾಯಿಲೆಗಳು, ನರಕ ರೋಗ ಅಂತ ಸಂಬಂಧಪಟ್ಟಂತ ಕಾಯಿಲೆಗಳು, ಕಿಡ್ನಿ ರೋಗಕ್ಕೆ ಕಿಡ್ನಿ ಹಳ್ಳಗಳು ಚಿಕಿತ್ಸೆ, ಬೆನ್ನು ನೋವು, ಕುತ್ತಿಗೆ ನೋವು ಹಾಗೂ ಕ್ಯಾನ್ಸರ್ ಚಿಕಿತ್ಸೆ ಪತ್ತೆ, ಈ ಎಲ್ಲ ರೋಗಗಳಿಗೆ ಡಯಾಗ್ನೋಸ್ ಮಾಡಿ ಚಿಕಿತ್ಸೆ ಮಾಡಿ, ಇದರ ಜೊತೆಗೆ ಶಸ್ತ್ರಚಿಕಿತ್ಸೆ ಕೂಡ ಈ ಇಂಡಿಯಿಂದ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರಿಗೆ ಹೋಗಲು ಬರಲು ಕೂಡ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿರುತ್ತಾರೆ. ಅದರ ಜೊತೆಗೇನೆ ಇಲ್ಲಿ ಎಲ್ಲ ಬಂದಂತ ಬಡ ರೋಗಿಗಳಿಗೆ, ಯಾರ ರೋಗಿಗಳಿಗೆ ವೈದ್ಯರ ಸಲಹೆ ಮೇರೆಗೆ BP, ECG, 2D scanning ಕೂಡ ಇವೆಲ್ಲ ಫ್ರೀ ಮಾಡಲಾಗುವುದು. ಹಾಗೇನೆ ಎಲ್ಲ ಬಂದಂತ ಎಲ್ಲ ವರ್ಗದ ಜನರಿಗೆ ಇವತ್ತಿನ ದಿವಸ ಪ್ರತಿಯೊಂದು ರೋಗಿಗಳು ಇದರ ಒಂದು ಸದುಪಯೋಗ ಪಡಿಸಿಕೊಂಡು ಪ್ರಯೋಜನ ಪಡಿಸಿಕೊಂಡು ಅಂತ ಹೇಳಿ ಮತ್ತೆ ಇಲ್ಲಿಯವರಿಗೆ ಎಲ್ಲರಿಗೆ ನನ್ನ ವೈದ್ಯರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನು ಮುಂದಿನ ಕಾರ್ಯಕ್ರಮನ ಉಚಿತ ಆರೋಗ್ಯ ತಪಾಸಣೆ ಸಪ್ತಗಿರಿ ಆಸ್ಪತ್ರೆ ವೈದ್ಯರಿಂದ ಪ್ರಾರಂಭ ಮಾಡೋಣ ಅಂತೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸಿ ಮತ್ತೆ ಎಲ್ಲರಿಗೆ ಡಾಕ್ಟರ್ಗಳು, ವೈದ್ಯರಿಗೆ, ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.